ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini. ಇದು ಬುಧವಾರದ ವ್ಲಾಗು. ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ನಂದಿನ ಸ್ಟಾರ್ಟ್ ಮಾಡಿದೆ. ಮಕ್ಕಳಿಗೆ ಟಿಫನ್ ಮಾಡಿ ಸ್ಕೂಲಿಗೆ ಕಳಿಸ್ದೆ. ನಮ್ಮನೆಯವರು ಗೆಣಸು ತಂದಿದ್ದರು, ಅದನ್ನು ಬೇಯಿಸೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪಾಕಿ ಬೇಯಕ್ಕಿಟ್ಟೆ. ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಗೆಣಸು ಚೆನ್ನಾಗಿ ಬೆಂದಿರುತ್ತೆ. ಮಕ್ಕಳಿಗೆ ಚಪಾತಿ ಮಾಡಿ ಕಳಿಸಿದೆ, ನಮಗೆ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಎಣ್ಣೆಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಖಾರ ಕಮ್ಮಿ ಇರೋದ್ರಿಂದ ಈ ರೀತಿ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಖಾರ ಚೆನ್ನಾಗಿ ಬಿಡುತ್ತೆ ಅಂತ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ, ಅರಿಶಿಣ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನಿಂಬೆಹಣ್ಣು ಇರಲಿಲ್ಲ, ಹಾಗಾಗಿ ಟೊಮೊಟೊನೇ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಚಿತ್ರಾನ್ನ ಅಂತ ಹೇಳ್ಬೋದು. ಅನ್ನನೆಲ್ಲ ಹಾಕಿ ಸೇರಿಸಿ ಚೆನ್ನಾಗಿ ಹುರಿದು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನ್ನನ ಹುರಿದಷ್ಟು ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಎಲ್ಲ ರೆಡಿ ಆಯಿತು. ಚಿತ್ರಾನ್ನ ಎಲ್ಲ ಮಾಡಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ದೇವರಿಗೆ ದೀಪ ಎಲ್ಲ ಹಚ್ಚಿ ರವೆ ನೆನೆಸಿದೆ, ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ. ಇವತ್ತು ಎರಡು ಟಿಫನು ನಮ್ಮ ಮನೇಲಿ, ಚಿತ್ರಾನ್ನ ಮತ್ತು ರವೆ ರೊಟ್ಟಿ. ರವೆ ರೊಟ್ಟಿನ ಬಳಿತಾ ಇದ್ದೀನಿ. ಮಕ್ಕಳಿಗೆ ಚಪಾತಿಗೆ ಟೊಮೊಟೊ ಚಟ್ನಿ ಮಾಡಿದೆ, ನಮಗೆ ರವೆ ರೊಟ್ಟಿ ಬಳ್ಕೊತಾ ಇದ್ದೀನಿ. ಒಂದೊಂದು ರೊಟ್ಟಿ ತಿಂದು ಸ್ವಲ್ಪ ಚಿತ್ರಾನ್ನ ತಿನ್ನೋಣ ಅಂತ. ರಾತ್ರಿ ಸ್ವಲ್ಪ ರೈಸ್ ಉಳಿದಿತ್ತು, ಅದಕ್ಕೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ.
ಟಿಫನ್ ಎಲ್ಲ ಮಾಡಿಕೊಂಡು ಇದ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕ್ಕಪೇಟೆಗೆ ಹೋಗೋದಿದೆ, ಹಾಗಾಗಿ ಸಾಂಬಾರು ಮಾಡಿ ಇಟ್ಬಿಟ್ರೆ ಸ್ವಲ್ಪ ತಡವಾಗಿ ಬಂದರೂ ನಡೆಯುತ್ತೆ ಅಂತ. ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಇದ್ಕಿದ ಬೇಳೆನ ಬಿಸಿನೀರಲ್ಲಿ ಚೆನ್ನಾಗಿ ಒಂದು 3 ಸತಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ಕಿದ ಬೇಳೆ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಕಾಳೆಲ್ಲ ಉಪ್ಪಿಡಿಲಿ ಅಂತ. ಈ ಕಡೆ ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಒಂದು 3 ಸ್ಪೂನ್ 3.5 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ರುಬ್ಬಿಟ್ಕೊಂಡಿದ್ದಾದ್ಮೇಲೆ ಏನು ಒಗ್ಗರಣೆ ಹಾಕ್ಕೊಂಡಿದ್ನೋ ಅದಕ್ಕೆ ಈ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನು ಹೆಚ್ಚಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಒಗ್ಗರಣೆಯಲ್ಲೇ ಸ್ವಲ್ಪ ಉಪ್ಪನ್ನು ಸೇರಿಸಿದೆ. ಈಗೇನಾದರೂ ಸಪ್ಪೆ ಆಗಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರ್ಸ್ಕೊತೀನಿ. ಸಾಂಬಾರೆಲ್ಲ ಮಾಡಿಟ್ಟು ರೆಡಿಯಾಗಿ ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀನಿ. ಹಬ್ಬ ಇರೋದ್ರಿಂದ ಚಿಕ್ಕಪೇಟೆಲಿ ತುಂಬ ರಶ್ ಇತ್ತು. ಎಲ್ಲ ಪ್ರೈಸಸ್ಸು ಜಾಸ್ತಿ ಇತ್ತು. ಹಬ್ಬ ಇರೋದ್ರಿಂದ ಬಾರ್ಗಿನ್ ಕೂಡ ಮಾಡೋಕ್ಕಾಗಲ್ಲ. ಹಬ್ಬದ ಮುಂಚೆನೇ ನಾವು ಒಂದು ತಿಂಗಳು ಮುಂಚೆನೇ ತೊಗೊಂಡ್ರೆ ಬಾರ್ಗಿನ್ ಮಾಡ್ಬೋದು. ಈಗ ಹಬ್ಬ ಹತ್ರ ಮಾಡಿಕೊಂಡು ತೊಗೊಳೋದ್ರಿಂದ ಅವ್ರು ಹೇಳಿದ ರೇಟೇ ಕೊಡಬೇಕು. ಬಾರ್ಗಿನ್ಗೂ ಒಪ್ಪಲ್ಲ, ಏನೂ ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕು. ಬ್ಲೌಸ್ ಪೀಸ್ ರೇಟಂತೂ ತುಂಬ ಹೇಳ್ತಾಯಿದ್ರು. ಹೇಗಿದ್ದರೂ ತಗೊಂಡೇ ತಗೋತಾರೆ ಹಬ್ಬಕ್ಕೆ ಅಂತ ಅವ್ರು ಹೇಳಿದ ರೇಟೇ ನಾವು ಕೊಡಬೇಕಾಗಿತ್ತು. ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಇಲ್ಲೊಂದು ಸಣ್ಣದು ಬುಟ್ಟಿ ಥರ ಇತ್ತು, ಅದನ್ನು ವಿಚಾರಿಸ್ತಾ ಇದ್ದೀನಿ. ನನ್ನ ಬಜೆಟ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ ನೋಡಿ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀನಿ. ಎಲ್ಲಡಿಕೆ ಬಾಳೆಹಣ್ಣು ಹಾಕೋದಕ್ಕೆ ಬ್ಯಾಗ್ ತಗೋತಾ ಇದ್ದೀನಿ. ಒಂದೊಂದು ಬ್ಯಾಗು ಒಂದೊಂದು ರೇಟ್ ಇರುತ್ತೆ. ನನಗೆ ಯಾವ್ದು ಇಷ್ಟ ಆಯಿತು ಅದು ತೊಗೊಂಡೆ.
ಕುಂಕುಮಕ್ಕೆ ಕೊಡೋದಕ್ಕೆ ಬಳೆ ನೋಡ್ತಾ ಇದ್ದೀನಿ. ನನಗೆ ಯಾವ್ದು ಇಷ್ಟನೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ತಗೊಂಡೆ. ಸುದರ್ಶನ್ಗೆ ಹೋಗಿದ್ದೆ ಸ್ಯಾರಿ ನೋಡೋಣ ಅಂತ. ಅಲ್ಲಿ ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಮಾಧುರಿ ಸೊಸೈಟಿಗೆ ಹೋಗಿ ಅಲ್ಲೇ ಸ್ಯಾರಿ ತೊಗೊಂಡೆ. ಬಟ್ ಅಲ್ಲಿ ವೀಡಿಯೋ ಅಲೋಡ್ ಇರಲಿಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಅಲ್ಲಿಂದ ಹೋಟೆಲ್ಗೆ ಹೋದ್ವಿ. ಶಾಪಿಂಗ್ ಎಲ್ಲ ಮುಗೀತು. ಮನೆಗೆ ಹೋಗೋಷ್ಟೊತ್ತಿಗೆ ಸಂಜೆನೇ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತೀನಿ. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.